ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ತುಂಬಿದೆ ದೇವಿಗಿಂತ ಸಿಹಿಯು ನಿನ್ನ ನಾಮದಲ್ಲಿ ತುಂಬಿದೆ. ನುಡಿಯೇ ಮಾತು ಸಾಲದು, ಮನವು ಅರಳಿ ನಲಿಯುವುದು, ಮನವು ಅರಳಿ ನಲಿಯುವುದು.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಬಳ್ಳಾಪುರ ಘಟಕದ ನಿವೃತ್ತ ಹಾಗೂ ವರ್ಗಾವಣೆಗೊಂಡವರಿಗೆ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಬಳ್ಳಾಪುರ ಘಟಕದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ್ದ ಆರು ಜನರು ಕೆಕೆಆರ್ಟಿಸಿ ಹಾಗೂ ಎನ್ಡಬ್ಲ್ಯೂಕೆಆರ್ಟಿಸಿ ವರ್ಗಾವಣೆಗೊಂಡಿದ್ದು, ಒಬ್ಬರು ನಿವೃತ್ತಿ ಹೊಂದಿದ್ದಾರೆ. ಇಂದು ಏಳು ಜನರಿಗೆ ಕೆಎಸ್ಆರ್ಟಿಸಿ ವಿಭಾಗೀಯ ನಿಯಂತ್ರಣಾಧಿಕಾರಿ ಬಸವರಾಜ್ ಹಾಗೂ ಚಿಕ್ಕಬಳ್ಳಾಪುರ ಘಟಕ ವ್ಯವಸ್ಥಾಪಕ ಲಕ್ಷ್ಮೀಪತಿ ಉಪಸ್ಥಿತಿಯಲ್ಲಿ ಡಿಪೋ ಆವರಣದಲ್ಲಿ ಸರಳ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಇನ್ನು ಇದೇ ಸಂದರ್ಭದಲ್ಲಿ ತಮ್ಮ ಸೇವಾ ಅವಧಿಯಲ್ಲಿ ತಮಗಾದ ಅನುಭವಗಳು, ಮೇಲಾಧಿಕಾರಿಗಳ ಸಹಕಾರ, ಹಿರಿಯರ ಮಾರ್ಗದರ್ಶನ, ಕಿರಿಯರ ಸಹಕಾರ ಎಲ್ಲವನ್ನ ನೆನೆದು ಭಾವುಕರಾದರು. ಚಿಕ್ಕಬಳ್ಳಾಪುರ ಘಟಕದಲ್ಲಿ 25 ವರ್ಷಗಳ ಸುದೀರ್ಘ ಕಾಲ ಕಾರ್ಯನಿರ್ವಹಿಸಿದ, ಕಳೆದ 5 ವರ್ಷಗಳಿಂದ 100ಕ್ಕೆ 100 ಹಾಜರಾತಿಗೆ ಪಾತ್ರರಾಗಿ ಕೆಕೆಆರ್ಟಿಸಿಗೆ ವರ್ಗಾವಣೆಗೊಂಡಿರುವ ಹಿರೇಮಠ್ ಮಾತನಾಡಿ, ಯಾವುದೇ ಕೆಲಸ ಇರಲಿ ಶಿಸ್ತಿನಿಂದ ಶ್ರಮಪಟ್ಟು ಕಾರ್ಯನಿರ್ವಹಿಸಿದ್ದೆ ಆದಲ್ಲಿ ಯಶಸ್ಸು ಕಾಣಲು ಸಾಧ್ಯ. ಕೆಲಸದಲ್ಲಿ ಸಮಯ ಪಾಲನೆ ಜೊತೆಗೆ ಕೆಲಸ ಪೂರ್ಣಗೊಳಿಸುವುದು ಮುಖ್ಯ. ಸಮಯ ಹೆಚ್ಚಾದರೂ ಕೆಲಸವನ್ನ ಪೂರ್ಣಗೊಳಿಸಿ ಎಂದು ಇದೇ ಸಂದರ್ಭದಲ್ಲಿ ತಮ್ಮ ಕಿರಿಯ ಸಹೋದ್ಯೋಗಿಗಳಿಗೆ ಉದ್ದೇಶಿಸಿ ಮಾತನಾಡಿದರು. ಇನ್ನು 2000ರಲ್ಲಿ ತಾಂತ್ರಿಕ ಸಹಾಯಕನಾಗಿ ಚಿಕ್ಕಬಳ್ಳಾಪುರ ಘಟಕಕ್ಕೆ ಬಂದೆ. ಈಗ ಪಾರು ಪತ್ತೆಗಾರ್ ಚಾರ್ಜ್ ಮೆನ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದು, ನನ್ನ ಸುದೀರ್ಘ ಕೆಲಸದ ಅವಧಿಯಲ್ಲಿ ಹಲವಾರು ಮೇಲಾಧಿಕಾರಿಗಳ ಕೆಳಗೆ ಕಾರ್ಯನಿರ್ವಹಿಸಿದ್ದೇನೆ. ಎಲ್ಲರ ಸಹಕಾರದಿಂದ ನನ್ನ ಕೆಲಸವನ್ನ ಇನ್ನಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೇನೆ. ಪ್ರಸ್ತುತ ಘಟಕದ ವ್ಯವಸ್ಥಾಪಕ ಲಕ್ಷ್ಮೀಪತಿ ಅವರೊಂದಿಗೆ ಉತ್ತಮವಾದ ಬಾಂಧವ್ಯ ಹೊಂದಿದ್ದು, ನನ್ನ ಕೆಲಸದ ಅವಧಿಯಲ್ಲಿ ಅವರ ಶಿಸ್ತು ಪಾಲನೆ ಮಾತುಗಳು, ಆಗುವ ತಪ್ಪುಗಳನ್ನು ತಿದ್ದುವ ಅವರ ಸ್ನೇಹಮಯಿಯಾದ ಹಾಗೂ ಅವರ ಪ್ರೇರಣೆ ತುಂಬುವ ಮಾತುಗಳು, ಎದುರಾಗುವ ಸಮಸ್ಯೆಗಳನ್ನು ಹೇಗೆಲ್ಲ ಎದುರಿಸಬೇಕು ಎಂದೆಲ್ಲ ನಮಗೆ ಹೇಳುತ್ತಿದ್ದು, ನಮ್ಮೆಲ್ಲರಿಗೆ ಅವರ ಸಹಕಾರ ಬಹಳಷ್ಟಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಸಿ ಬಸವರಾಜ್ ವರ್ಗಾವಣೆಗೊಂಡಿರುವವರಿಗೆ ಮುಂದಿನ ಜೀವನದಲ್ಲಿ ಇನ್ನಷ್ಟು ಯಶಸ್ಸು ಕಾಣಲಿ ಎಂದು ಆಶಯ ವ್ಯಕ್ತಪಡಿಸಿ, 25 ವರ್ಷಗಳ ಕಾಲ ಚಿಕ್ಕಬಳ್ಳಾಪುರ ಘಟಕದಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿದ ಹಿರೇಮಠ ಅವರ ಕಾರ್ಯವೈಖರಿಯ ಬಗ್ಗೆ ಶ್ಲಾಘಿಸಿದರು. ಈ ವೇಳೆ ಸಂಚಾರಿ ನಿರೀಕ್ಷಕರಾದ ರಾಧಾಸ್ವಾಮಿ, ನಿಯಂತ್ರಕರಾದ ರಮೇಶ್, ಎಸ್ಸಿ ಎಸ್ಟಿ ನೌಕರರ ಸಂಘದ ವಿಭಾಗೀಯ ಪ್ರಧಾನ ಕಾರ್ಯದರ್ಶಿ ಡಿಸ್ಕೋ ಶ್ರೀನಿವಾಸ್, ಘಟಕ ಅಧ್ಯಕ್ಷರಾದ ಮುರಳಿ ಮೋಹನ್, ವೆಂಕಟರಮಣ, ಶಿವಲಿಂಗಯ್ಯ, ಮಂಜುನಾಥ್, ಶಶಿಕುಮಾರ್, ಶ್ರೀನಿವಾಸ್ ನಾಯ್ಡು, ರಾಘವೇಂದ್ರ, ರಾಮು, ಲಕ್ಷ್ಮಣ್ ಮುಂತಾದವರು ಉಪಸ್ಥಿತರಿದ್ದರು.
ಆಯ್ತಾ? ನೀವು ಯಾರಾದ್ರೂ ಬಂದು ಫೋಟೋ ತೆಗೆಸ್ಬೋದು ಈಗ ಚಕ ಚಕ ಅಂತ.